ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಫರ್ನಾಂಡಿಸ್ ಹಿಪ್ಪಳಗಾಂವ್, ಜಿಲ್ಲಾಧ್ಯಕ್ಷರಾದಂತಹ ವಿಜಯಕುಮಾರ್ ಹಿಪ್ಪಳಗಾಂವ್ ಹಾಗೂ ಇನ್ನಿತರರು ಒಳ ಮೀಸಲಾತಿ ಜಾರಿ ಮಾಡುವಂತೆ ಆಗ್ರಹಿಸಲು ಮಾರ್ಚ್ 28ರಂದು ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಲಿದ್ದು, ಈ ಸವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಕಮಲಾಕರ್ ಹೆಗಡೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
मादिगा मातंग भाइयों से मैं नम्र निवेदन करता हूँ कि आने वाले 27 तारीख को में बेंगलुरु में ज़्यादा से ज़्यादा संख्या में आने की कृपा करें। ಒಳ ಮೀಸಲಾತಿ बहुत ही आवश्यक है, संविधान का अधिकार है। हमारे कुछ भाई कहते हैं कि धर्म के ऊपर आरक्षण है, नहीं, संविधान में लिखा है धर्म के ऊपर आरक्षण नहीं है। हमारे पड़ोसी भाई कुछ कुछ पाम्पलेट में लिखते हैं कि ऐसा ऐसा, नहीं, हम संविधान का आदर करते हैं, बाबा साहब का हम आदर करते हैं, लेकिन हमारे ही कुछ भाई हमारे अपोज में काम करने का कोशिश कर रहे हैं। लेकिन हम सुप्रीम कोर्ट का आदेश, हम संविधान को मानते हैं तो सुप्रीम कोर्ट का आदेश आपको सबको मानना चाहिए। इसलिए ज़्यादा समय लेते हुए मैं इतना ही अपील करता हूँ सभी भाइयों से कि ज़्यादा से ज़्यादा बीदर जिला में मातंग समाज के, मादिगा समाज के युवा कार्यकर्ता सभी भाई,
ಮಾದಿಗ ಸಮಾಜ
युवा और सभी मादिगा समाज के सभी संगठना, कोई संगठना हो, ಮೀಸಲಾತಿ कोई एक संगठन के लिए नहीं है, सब जितनी भी संगठन राज्य में हो या बीदर जिले में हो, सभी जिला के कार्यकर्ताओं को मैं नम्रता पूर्वक निवेदन करता हूँ कि आने वाले 27 तारीख को बेंगलुरु में ज़्यादा से ज़्यादा संख्या में उपस्थित रहकर आपका हक आपको लेना है। जय हिंद, जय लहूजी, जय भारत।
ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದವರೇ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ ಸಮಾಜ ವತಿಯಿಂದ, ಜನರ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಹಾಗೂ ಶುಭಾಶಯಗಳು ಕೋರುತ್ತೇನೆ. ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಂದಕೃಷ್ಣ ಮಾದಿಗವರು ಹೈದರಾಬಾದ್ನಲ್ಲಿ ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯ ಪದಾಧಿಕಾರಿಗಳ ಒಂದು ಸಭೆ ತುರ್ತಾಗಿ ಕರೆದಿದ್ದರು. ಸಭೆಯಲ್ಲಿ ಸನ್ಮಾನ್ಯ ಮಂದಕೃಷ್ಣ ಮಾದಿಗವರು ಆದೇಶ ಮಾಡಿದ್ದಾರೆ. ಇದೇ ಬರುವ 27, 28ರಂದು ಬೆಂಗಳೂರು ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಒಳ ಮೀಸಲಾತಿ ಕುರಿತು ಕಾರ್ಯಾಗಾರ ಮತ್ತು ರಾಜ್ಯ ಕಾರ್ಯಕಾರಿಣಿ ಸಭೆ ಕರೆದಿದ್ದಾರೆ. 27ನೇ ತಾರೀಕಿಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗ ಸಂಘಟನೆಗಳ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಗೂ ಸಮಾಜದ ಚಿಂತಕರು, ಯುವಕರು ಹಾಗೂ ಬುದ್ಧಿಜೀವಿಗಳಿಗೆ ವಿಶೇಷವಾಗಿ ಆಹ್ವಾನ ಮಾಡಲಾಗಿದೆ. ಅವತ್ತು 27ನೇ ತಾರೀಕಿಗೆ ಒಂದು ದಿವಸ ಒಳ ಮೀಸಲಾತಿ ಕುರಿತು ಚರ್ಚೆ ಇದೆ ಇವತ್ತು. ಹಾಗಾಗಿ ರಾಜ್ಯದಲ್ಲಿರ್ತಕ್ಕಂಥ ಒಳ ಮೀಸಲಾತಿ ಪರ ಸಂಘಟನೆಗಳು, ಅನೇಕ ಮಾದಿಗ ಸಂಘಟನೆಗಳಿವೆ, ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಮಾಡಿದ್ದಾರೆ ಮಂದಕೃಷ್ಣನವರು. ಮಾಧ್ಯಮದ ಮುಖಾಂತರ ಇವತ್ತು ಎಲ್ಲ ಜಿಲ್ಲೆಯಲ್ಲಿ ಆಹ್ವಾನ ಮಾಡಿಕೊಡ್ರಿ, ಅವ್ರಿಗೆ ಕರೆ ಕೊಡ್ರಿ ಅಂತ ಹೇಳಿದ್ರೆ, ಆದ್ದರಿಂದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಾದಿಗ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ 27ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ವಸಂತನಗರದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಸಭೆ ಕರೆಯಲಾಗಿದೆ. ಒಳ ಮೀಸಲಾತಿ ವಿರುದ್ಧ ಷಡ್ಯಂತ್ರ ನಡೀತಿದೆ ರಾಜ್ಯದಲ್ಲಿ ಹಾಗೂ ವಿಳಂಬ ಧೋರಣೆ ಕುರಿತು ಈ ಸರ್ಕಾರದ ವಿರುದ್ಧ ಒಂದು ದಿವಸ ಕಾರ್ಯಾಗಾರ ಮಾಡ್ತಾ ಇದ್ದಾರೆ. ತದನಂತರ 28ನೇ ತಾರೀಕಿಗೆ ಎಲ್ಲ ಸಂಘಟನೆಗಳ ಜೊತೆ, ಮುಖಂಡರ ಜೊತೆ ಚರ್ಚೆ ಮಾಡಿ ಹಾಗೂ ಯುವಕರ ಜೊತೆ ಚರ್ಚೆ ಮಾಡಿ, ಬುದ್ಧಿಜೀವಿಗಳ ಜೊತೆ ಚರ್ಚೆ ಮಾಡಿ, ಲಾಯರ್ಸ್ಗಳು ಕರೀತಾ ಇದ್ದಾರೆ ಹಾಗೂ ನಮ್ಮ ಸಮಾಜದ ರಿಟೈರ್ಡ್ ಅಧಿಕಾರಿಗಳು, IAS, IPS retired ಅಧಿಕಾರಿಗಳು ಕರೀತಾ ಇದ್ದಾರೆ. ರಾಜಕಾರಣಿ ಎಲ್ಲ ಮುಖಂಡರು ಕರೀತಾ ಇದ್ದಾರೆ. ಎಲ್ಲ ಪಕ್ಷದಲ್ಲಿ ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಮಾಜಿ MLA, ಹಾಜಿ MLA, ಮಂತ್ರಿಗಳು ಎಲ್ಲರಿಗೂ ಕರೆದು ಸಮಾಜದವರಿಗೆ ಅವ್ರ ಜೊತೆ ಒಂದು ದಿವಸ ಮುಕ್ತವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಆ 28ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆವರೆಗೆ ಕಾರ್ಯಾಗಾರ ನಡೀತಾ, ಸಾಯಂಕಾಲ 6 ಗಂಟೆಗೆ ಮುಂದಿನ ಹೋರಾಟದ ಬಗ್ಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗ ಅವರು ತೀರ್ಮಾನ ತಗೊಳ್ತಾರೆ. ಆ ಹೋರಾಟ ಏನಂತೇಳಿ 28ನೇ ತಾರೀಕು ಸಾಯಂಕಾಲ ಗೊತ್ತಾಯ್ತಾ. ತದನಂತರ ಮತ್ತೆ ಬಂದು ಜಿಲ್ಲೆಗೆ ಮತ್ತೆ ಪತ್ರಿಕಾಗೋಷ್ಠಿ ಕರೆದು ಮುಂದಿನ ಹೋರಾಟ ಏನ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ಅವರ ಆದೇಶ ಏನ್ ಮಾಡಿದ್ರೆ ಅನ್ನೋದು ನಾವು ತಿಳಿಸ್ತೀವಿ. ಆದ್ದರಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು, ಬುದ್ಧಿಜೀವಿಗಳು, ನೌಕರ ಸಮಾಜದವರು, ಲಾಯರ್ಸ್ ಕೂಡ ಬರ್ಲಿಕ್ಕೆ. ತಾವೆಲ್ಲರೂ ಎಲ್ಲಾ ಸಂಘಟನೆ ಅಧ್ಯಕ್ಷರು, ಎಲ್ಲಾ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ 27ನೇ ತಾರೀಕಿಗೆ ಬಂದು ಮಂದಕೃಷ್ಣ ಅವರ ಆದೇಶ ಪಾಲನೆ ಮಾಡಬೇಕು. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತೀವಿ. ನನ್ನ ಹೆಸರು ಫರ್ನಾಂಡಿಸ್ ಇಬ್ಬರು, ಮಾದಿಗ ದಂಡೋರ ಸಮಿತಿ ರಾಜ್ಯ ಕಾರ್ಯದರ್ಶಿ.
ಕೆಲವೇ ದಿನದಲ್ಲಿ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದಾರೆ, ಅದೇನು ಹೊಸದಲ್ಲ.
ಇದು ಹಿಡ್ಕೊಂಡು ಮೂರನೇ ಸಲ ಗಡುವು ಕೊಟ್ಟರು, ಮೂರು ಸಲ ಗಡುವು ಕೊಟ್ಟರು.
ಮಧ್ಯಂತರ ವರದಿ ತರಿಸ್ಕೊಂಡು ಅದನ್ನು ನೋಡಿ ನಾವು ಹೇಳ್ತೀವಿ ಅಂತ ಹೇಳ್ತಾರೆ, ಅದನ್ನು ತರಿಸ್ಕೊಂಡಿಲ್ಲ. ಅದು ತರಿಸ್ಕೊಂಡು ಕೂಡಲೇ ಒಂದು ಡೇಟ್ ಫೈನಲ್ ಮಾಡಿದ್ರೆ ಎಲ್ಲ ಹೋರಾಟಗಳು ಹಿಂಪಡಿಬಹುದು. ಅದು ಸ್ವಾಗತ ಮಾಡ್ತೀವಿ ನಾವು. ಆಮೇಲೆ ಒಂದ್ ವೇಳೆ ಶೀಘ್ರದಲ್ಲಿ ಒಂದ್ 8 ದಿವಸ ನಾವು ಜಾರಿ ಮಾಡ್ತೀವಿ ಅಂತ ಮಾತು ಕೊಟ್ಟರೆ 8 ದಿವಸ ಮಾಡಿದ್ರೆ ಅವ್ರಿಗೆ ಕೂಡ ಧನ್ಯವಾದ ಸಲ್ಲಿಸ್ತೀವಿ ನಾವು. ಆದ್ರೆ ಮಧ್ಯಂತರ ವರದಿ ತರಿಸ್ಕೊಂಡು ಮತ್ತೆ ನೀವು ಕಾಲಹರಣ ಮಾಡೋದಾದ್ರೆ ರಾಷ್ಟ್ರೀಯ ಅಧ್ಯಕ್ಷರಂತ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದ ಬೃಹತ್ ಪ್ರತಿಭಟನೆ, ಹೋರಾಟ ಬೆಂಗಳೂರಲ್ಲಿ ನಡೆಸಬೇಕಾಗ್ತದೆ ಅಂತ ಹೇಳಿ ಉದ್ದೇಶ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಳ.